Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ರಾಯಬಾಗ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಗೋಲ್ಮಾಲ್, ಜಮೀನು ಮಾಲೀಕರಿಲ್ಲದೆ ಬೇರೊಬ್ಬರ ಹೆಸರಿಗೆ ಬದಲಾವಣೆ. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದ ಯಲ್ಲವ್ವ ಸಿದ್ದಪ್ಪ ಕಬ್ಬೂರಿ ವಯಸ್ಸು 74 ವರ್ಷ ಎಂಬುವರ ಆಸ್ತಿ ಪೈಕಿ 12 ಗುಂಟೆ ಜಮೀನು ವಿಠ್ಠಲ್ ಲಕ್ಷ್ಮಣ್ ಹಳ್ಳೂರು ಸಾಕಿನ್ ಹಾರುಗೇರಿ ಇವರಿಂದ ಕಬಳಿಕೆ ಮಾಡಲಾಗಿದೆ ಎಂದು ಅಜ್ಜಿ ಯಲ್ಲವ್ವ ಸಿದ್ದಪ್ಪ ಕಬ್ಬೂರಿ ಸಬ್ ರಿಜಿಸ್ಟರ್ ಅಧಿಕಾರಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ರಾಯಬಾಗ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಈ ರೀತಿಯ ಆಸ್ತಿ ಕಬಳಿಕೆ ಅನೇಕ ಬಾರಿ ನಡೆದಿದ್ದು, ಇದು ನಾಲ್ಕನೇ ಪ್ರಕರಣವಾಗಿದೆ ಎಂದು ಸ್ಥಳದಲ್ಲಿ ನೆರೆದಿದ್ದ ಜನ ಹೇಳುತ್ತಿದ್ದಾರೆ.
ಸ್ಪಂದನೆ ಮಾಡಿ ಆಮೇಲೆ ತಮ್ಮನ್ನ ಹೇಳ್ತಾರೆ.
ಹೇಳಿ, ನೀನು ಹೇಳಿ, ಏನೇನಾಯ್ತು ಯಾರ
ಹೇಳಿ, ನಿನ್ನ ಬಾಯಲ್ಲಿ ಹೇಳ, ಆಮೇಲೆ ನಾವು ಮಾತಾಡ್ತೇವೆ. ತಮ್ಮ, ನೀ ಮಾತಾಡ, ನೀ ಮಾತಾಡ್ತಮ್ಮ.
ನಮ್ದು ಏನೂ ಗೊತ್ತಿಲ್ಲ, ಸಹಿ ಆಗೈತಿ.
ಈ ಕಡೆ ಈ ಕಡೆ ನೋಡ್ರಿ.
ನೋಡ್ರಿ, ಈ ಪ್ರಕರಣದಾಗ ಹಿಂಗೈತಿ. ಈ ಆಯಿ ಇದೊಂದ ಕೆಟ್ಟ ಪ್ರಕೃತಿ ನಡೆದೈತಿ ಇಲ್ಲಿ. ಒಂದು ತಿಂಗಳದಾಗ ಇದು ಐದನೇ ಈ ರೀತಿ ಆಗುದ. ಸಬ್ ರಿಜಿಸ್ಟರ್ ಕಚೇರಿ ರಾಯಬಾಗದಾಗ ಈ ಐದು ಹೆಸರಲ್ಲಿ ಜಮೀನು ಐತಿ ಅಳಗೋಡಿ ಗ್ರಾಮದಾಗ. ಆ ಜಮೀನ ಒಬ್ಬರು ವ್ಯಕ್ತಿ ಏನು ಮಾಡ್ತಾರೋ, ಪ್ರಭಾವಿ ರಾಜಕಾರಣಿ, ಪ್ರಭಾವಿ ಅಧಿಕಾರಿಗಳು ಮನ್ಯಾಗ ಅದಾರ ಅವರಲ್ಲಿ. ಆ ವ್ಯಕ್ತಿ ಇಲ್ಲಿ ಬರ್ತಾರು. ಈ ಐ ಬದ್ಲಿ ಬ್ಯಾರೆದವ್ರು ಒಬ್ರು ಹೆಣ್ಮಗಳು ಕರ್ಕೊಂಡು ಇಲ್ಲಿ ಬರ್ತಾರು. ಇಲ್ಲಿ ಬಂದು ದಸ್ ತಯಾರು ಮಾಡ್ತಾರು. ದಸ್ ತಯಾರಾದ ನಂತರ ಆಧಾರ್ ಕಾರ್ಡನ್ನು ಈ ಐದು ಕೊಡಂಗಿಲ್ಲ. ಆ ಬ್ಯಾರೆದವ್ರ ವ್ಯಕ್ತಿ ಏನು ಹೆಣ್ಮಗಳು ಬಂದಿರ್ತಾಳಲ್ಲ, ಈಕೆ ಅಂತೇಳಿ ಆಕಿನಲ್ಲಿ ಬಿಂಬಿಸಿ ಇವರು ಶಾಮೀಲ್ ಆಗ್ತಾರೆ. ಯಾರು ಇವ್ರಿಗೆ ಗೊತ್ತಿಲ್ಲದ ಸಬ್ ರಿಜಿಸ್ಟರ್ ಆಗಲಿ, ಅವ್ರ ಕೆಳ ಅಧಿಕಾರಿಗಳಾಗಲಿ, ಇಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಸಗಟ ಇಲ್ಲಿ ಶಾಮಿಲ್ ಅದಾರ್ರಿ. ಲಾಸ್ಟ್ ದಿವಸ ಗ್ರಾಮ ಲೆಕ್ಕಾಧಿಕಾರಿ ಇವ್ರು ಸಹಿ ಮಾಡಿಸ್ಕೊಂಡು ಡೂಪ್ಲಿಕೇಟು ಎಲ್ಲ ಫೈಲನ್ನು ಇಲ್ಲಿ ರಾಯಬಾಗ್ ತಹಸೀಲ್ದಾರ್ ಕಚೇರಿಗೆ ಉತ್ತಾರ ಆಗೋ ಸಂಬಂಧ ಕಳಿಸ್ಕೊಡ್ತಾರೆ ರೀ. ಲಾಸ್ಟ್ ಮೂಮೆಂಟಿಗೆ ಇನ್ನೆಲ್ಲಿ ನಾವು ಸಿಕ್ಕಾಕೊಳ್ತೀವಿ ಬಾ ಅಂತೇಳಿ ಉಳ್ಕೋ ಸಂಬಂಧ ಇನ್ನು ಹೆಂಗೂ ಇನ್ನೊಂದು ತಾಸು ಐತಿ, ತಾಸದೊಳಗೆ ಉತ್ತಾರ ಹೊರಗೆ ಬರ್ತೈತಿ, ಅಟ್ರೊಳಗೆ ಹೇಳೋದ ಏನೂ ಕೆಲಸ ಆಗಂಗಿಲ್ಲ, ನಾನು ನಿಮ್ಗೆ ಹೇಳೇನಿ, ನನ್ನ ಕೆಲಸ ಮುಗೀತು, ನನ್ನ ಮ್ಯಾಗ ನೀವೇನು ಅಲಿಗೇಷನ್ ಮಾಡಬಾರ್ದು ಇನ್ ಫ್ಯೂಚರ್ ಅಂತೇಳಿ ತಮ್ಮ ಪ್ರಿಕಾಷನರಿ ಇವ್ರನ್ನ ಕರೆದು ಹೇಳ್ತಾರೆ. ಇವ್ರದ್ದವ್ರು ನಮ್ಮ ಹತ್ರ ಬರ್ತಾರೆ ನ್ಯಾಯ ಕೇಳಿ, ನಮಗ್ಯಾರ ಹಿಂಗಾಗೈತಿ, ಯಾವ ರೀತಿ ಮಾಡ್ತೀರಿ ನೋಡ್ರಿ, ನಮಗಟ್ಟ ಕಾನೂನು ಸಲಹೆ ಕೊಡ್ರಿ ಅಂತೇಳಿ. ನಾವು ತಹಸೀಲ್ದಾರ್ ಕಚೇರಿಗೆ ಬಂದು ನೋಡಿದಾಗ ತಹಸೀಲ್ದಾರ್ ಅವ್ರೇನು ಹೇಳ್ತಾರೆ, ಎಲೆಕ್ಷನ್ ಡ್ಯೂಟಿ ಐತಿ, ಭೂಮಿ ಬಂದ್, ಭೂಮಿ ಬಂದಿಟ್ಟು ಒಬ್ಬ ಅಧಿಕಾರಿನ ರಜದ ಮೇಲೆ ಕಳಿಸೋಟ್ಟು ಪ್ರಭಾವಶಾಲಿ ಅದಾರ ವ್ಯಕ್ತಿಗಳು. ಈ ರೀತಿ ವ್ಯಕ್ತಿನ ಬಂದಿಲ್ಲ, ವ್ಯಕ್ತಿ ಸಹಿನೂ ಅಲ್ಲ, ವ್ಯಕ್ತಿ ಗುರುತಿನ ಚೀಟಿನೂ ಇಲ್ಲ, ಬೇರೆ ವ್ಯಕ್ತಿನ ತಂದು ಯಾರ್ದೋ ಜಮೀನ ಬರ್ಸ್ಕೊಂಡು ಈ ರೀತಿ ಮೋಸ ಮಾಡ್ತಾರೋ, ವಂಚನೆ ಮಾಡ್ತಾರೋ, ಲಂಚಾವತಾರ ಮಾಡ್ತಾರೋ. ಈ ಲಂಚಕ್ಕಾಗಲಿ ಈ ರೊಕ್ಕಕ್ಕಾಗಲಿ ಹಪಾಪಿ ಇಷ್ಟ ಆಗೈತಲ್ಲ, ಸಾಮಾನ್ಯ ಬಡ ರೈತರ, ಸಾಮಾನ್ಯ ಕೂಲಿ ಕಾರ್ಮಿಕರ ಈ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗ್ಬೇಕಾರ ಇಷ್ಟು ರೊಕ್ಕ ಗೊಳೆ ಮಾಡ್ಕೊಂಡು ಹೋಗ್ಬೇಕು, ತಹಸೀಲ್ದಾರ್ ಕಚೇರಿಗೆ ಬರ್ಬೇಕಾರ ಇಂತಿಷ್ಟು ರೊಕ್ಕ ನಾವು ಕೊಡಲೇಬೇಕು. ಜೀವ ಹಿಂಡಿ ಹಿಂಡಿ ಹಿಪ್ಪಿಕಾಯಿ ಮಾಡೋದಲ್ದ ಇಲ್ಲಿವರೆಗೆ ಮಾಡ್ರೆ. ಇನ್ನೂ ಏನು ಮಾಡತ್ತಾರಂದ್ರೆ ಕಲ್ಲಪ್ಪನ ಜಮೀನು ಮಲ್ಲಪ್ಪ ಮಲ್ಲಪ್ಪ ಬಂದೇ ಇಲ್ಲ ಅಲ್ಲಿ, ಯಾವನೋ ತರುದ ನಾನೇ ಅಂತ ಹೇಳೋದ, ಸಹಿ ಮಾಡ್ಸೋದ, ಹೋಗ್ಬಿಡೋದ. ಅಮಾಯಕರ ಗೊತ್ತಾಗಂಗಿಲ್ಲ, ಧ್ವನಿ ಎತ್ತಕ್ಕೆ ಬರಂಗಿಲ್ಲ, ಧ್ವನಿ ಇರಂಗಿಲ್ಲ. ಇದೆಲ್ಲ ನಡೆಯೋದು ಹಣದಾಶೆಗಾಗಿನೇ. ರೊಕ್ಕ ಎಷ್ಟು ಬೇಡ್ತಾರೋ ಅಷ್ಟು ಲಕ್ಷ ಗಂಟ್ಲೆ ರೊಕ್ಕ ಕೊಡೋದು, ಆಯ್ತಾಯ್ತು ಸಹಿ ಮಾಡಿ ಹೋಗನ್ನೋದು. ಅವು ಗೊತ್ತಿರಂಗಿಲ್ಲ ಪಾಪ. ಇವ್ರು ಎಲ್ಲಿ ಕಲ್ತಾರೋ, ಇವ್ರಿಗೆ ಎಲ್ಲಿ ಗೊತ್ತು, ಇವ್ರು ಎಲ್ಲಿ ಪಹಣಿ ಪತ್ರಿಕೆ ತೆಗಿತಾರೋ, ಯಾವಾಗೋ ಒಂದು ದಿವಸ ತೆಗಿತಾರೋ, ಅಯ್ಯೋ ಹಿಂಗಾತ್ಲ ಹಂಗಾತ್ಲ ಅನ್ಕೊಟ್ಟಿಗೆ ಎಲ್ಲ ಜೀವನ ಆಯುಷ್ ಮುಗಿದಿರ್ತೈತಿ ಅಂತ ಯಾರು ಚಾಲೆಂಜು ಮಾಡಂಗಿಲ್ಲ, ಕೇಳಂಗೂ ಇಲ್ಲ. ಇವತ್ತಿಗೆ ಇದು ಹೇಳ್ತೀನಿ ನಿಮಗೆ, ಇದು 4ನೇ ಪ್ರಕರಣ ಈ ಆಫೀಸ್ ಒಳಗೆ. ರೋಷ್ ಹೋಗಿದ್ದು ನಾವು, ಕೆಲಸ ಆಗಂಗಿಲ್ಲ.
ಹಣ ಇಲ್ಲದೆ ಯಾವುದೇ
ಐ ಬಾಯ್ಲೇನ ಕೇಳ್ರಿ ಏನು ಪರಿಸ್ಥಿತಿ ಆಯ್ತು, ಅಕ್ಕಿಗೆ ಯಾವಾಗ ಗೊತ್ತಾಯ್ತು, ಏನಾಗೈತಿ, ಹೆಂಗಾಗೈತಿ ಹೇಳ್ರಿ.
ನಿಂಗೆ ಯಾವಾಗ ಗೊತ್ತಾಯ್ತು?
ಈಗ ಅಧಿಕಾರಿಗಳು ಶಾಮಿಲ್ ಅದಾರ ಭಾಳ ಅಧಿಕಾರಿ ಮೇನ್ ಶಾಮಿಲ್ ಅದ ಅನ್ಸುತ್ತೆ ಅದು.
ನಿನ್ ಸಂಜೆಲೆ ಗೊತ್ತಾಗೈತ್ರಿ ನಮಗ, 4ಕ್ಕೆ ಗೊತ್ತಾಗೈತ್ರಿ.
ಟೋಟಲಿ ಶಾಮಿಲ್ ಆಗಂಗಿಲ್ಲ ರೀ, ಅವ್ರು ಕೇಳ್ಬೇಕಾಗೈತಿ, ಕಾನೂನು ಐತೆ ಅದು, it is very subtle.
ತಲಾಟೆ ಹಳಗ್ ಹೇಳ್ಯಾನ್ರಿ ಎಲ್ಲವನ್ನ ಭೂಮಿ.
ಏನಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಏನೋ ಒಂದು ಡಾಕ್ಯುಮೆಂಟ್ರಿ ತೊಗೊಂಡ್ ಬರ್ತಾನ, ಡಾಕ್ಯುಮೆಂಟ್ರಿ ತೊಗೊಂಡ್ ಬಂದಾಗ ಇದು ಸಬ್ ರಿಜಿಸ್ಟರ್ ಡ್ಯೂಟಿ, ಯಾರಪ್ಪ ನೀನ, ಏನ, ನೀ ಯಾರ, ನಿನ್ನ ವೆರಿಫಿಕೇಶನ್ ಮಾಡಬೇಕು, ಈ ಕಾಗದೊಳಗೆ ಏನು ಬರ್ತೈತಿ, if in case ಇವರು ಅನಕ್ಷರಸ್ಥಿದ್ರೆ ಕೇಳ್ಕೊಂಡು ಕೇಳಾದ ನಂತರ ಕ್ಲಾರಿಟಿ ತೊಗೋಬೇಕಾಕೈತಿ.
ತಮ್ಮ ಈ ಕಡೆ ಬಾ, ಗಿಡ ಕಾಣಂಗಿಲ್ಲ, ಹಿಂದೆ ಬಾ.
ನೀ ಕೊಟ್ಟದೆಯೋ ಇಲ್ಲೋ ಭೂಮಿ, ನೀನೇನೋ ಆ ವ್ಯಕ್ತಿ ಅಲ್ಲೋ. ಇನ್ ಕೇಸ್ ಆ ವ್ಯಕ್ತಿ ಡೌಟ್ ಬತ್ತಂದ್ರೆ ಇಮಿಡಿಯೇಟ್ಲಿ ಅದನ್ನು ಡೀಡ ಕ್ಯಾನ್ಸಲ್ ಮಾಡಬೇಕು, ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಬೇಕು, FIR ಮಾಡಬೇಕು. ಈ ಕೇಸ್ ಒಳಗೂ ಹಾಗಾಗಬೇಕು. ಫ್ರಾಡುಲೆಂಟ್ ಆದದ್ದು ನಿಜ, ಫ್ರಾಡ್ ಆಗೈತಿ, ಮೋಸ ಆಗೈತಿ, ವಂಚನೆ ಆಗೈತಿ, ಲಂಚಾವತಾರ ಆಗೈತಿ. ಏನು ಮಾಡ್ಬೇಕಪ್ಪ ಇವರು? FIR ಹಾಕ್ಬೇಕ್ರೆ, ಇಲ್ಲ ನಾವು ಅವ್ರ ಮೇಲೆ ಹಾಕಬೇಕು. ಎರಡತ್ರೊಳಗೆ ಒಂದು ಆಗ್ಬೇಕು. ಈಗ ನಾನು ಇಲ್ಲ, ಡ್ಯೂಟಿ ಮ್ಯಾಗ ಇದ್ದಿದ್ದಿಲ್ಲ, ಬೇರೆದವ್ರು ಇದ್ರು, ಓಕೆ, ಯಾರು ಹಾಕಿರುವಾರ ಯಾಕ್ರಿ, ನಿಮ್ಮ ಆಫೀಸ್ ಒಳಗೆ ಆಗೈತೆ, you are the office head, ನೀವು ಮಾಡ್ಬೇಕು ಆ ಕೆಲಸ. ಈಗ ಏನಾಗ್ಬೇಕಂದ್ರೆ ಫಸ್ಟಿಗೆ FIR ಆಗ್ಬೇಕು. ಒಂದು ಮೋಸ, ವಂಚನೆ, ಫೋರ್ಜರಿ, ಇದು FIR ಆಗ್ಬೇಕು.
Those persons ಯಾರು ಮಾಡ್ಯಾರಲ್ಲ, ಯಾರು ಇನ್ವಾಲ್ವ್ ಅದಾರಲ್ಲ, ಇನ್ಕ್ಲೂಡಿಂಗ್ ಸಾಕ್ಷಿ, ಇನ್ಕ್ಲೂಡಿಂಗ್ ದಸ್ತ್ ಬರೆದವ್ರು, ಇನ್ಕ್ಲೂಡಿಂಗ್ ತಹಶೀಲ್ದಾರ್, ತಲಾಟಿ ಎಲ್ಲರೂ ಬಂದ್ರು ಇದ್ರಾಗ. ಅರೆ ಗ್ರಾಮ ಲೆಕ್ಕಾಧಿಕಾರಿ ಗೊತ್ತಾಗಂಗಿಲ್ಲ ರೀ, ಈಗ ಯಾರ, ಈಕೆ ಹೆಸರೇನು, ಈಕೆ ಕೊಟ್ಟಾಳು, ಈಕೆ ಫೋಟೋ ಐತೋ ಅಲ್ಲೋ, ಹಳಬಂದು ಗ್ರಾಮ ಲೆಕ್ಕಾಧಿಕಾರಿದು ಕೆಲಸ ಏನು? ಒಂದೇನೋ ಬತ್ತಂದ್ರೆ ಒಂದು ವೆರಿಫಿಕೇಷನ್ ಮಾಡಿ ನೋಡ್ಬೇಕು. ಹೌದಲ್ಲ, ಇದು ಅಲ್ಲಲ್ಲಪ್ಪ, ಇವು ಐದಲ್ಲ ಅಂದ್ರೆ ಇಮಿಡಿಯೇಟಾಗಿ ಬರ್ಬೇಕು. ಏನು ಆಫೀಷಿಯಲ್ ಅಬ್ಜೆಕ್ಷನ್ ಅಂತಾರೆ ಅದಕ್ಕೆ, ಆಫೀಷಿಯಲ್ ಅಬ್ಜೆಕ್ಷನ್ ರೈಟ್ ಮಾಡ್ಬೇಕು ಅವ್ರು. ಈ ವ್ಯಕ್ತಿ ಸದರಿ ವ್ಯಕ್ತಿಯನ್ನು ನಾವು ಗುರುತಿಸಲಾಗಿ ಈ ವ್ಯಕ್ತಿ ಆ ವ್ಯಕ್ತಿ ಅಲ್ಲ ಅಂತೇಳಿ ಶರ ಹಾಕಿ ಅದನ್ನ ರದ್ದಿಗೆ ಇಡಬೇಕು. ಅವ್ರು ರದ್ದು ಮಾಡಂಗಿಲ್ಲ. ಅವ್ರು ಏನು ಮಾಡ್ತಾರೆ ರೀ, ಅದನ್ನು ಪಾಸ್ ಮಾಡಿ ತಹಶೀಲ್ದಾರ್ ಕಾರ್ಯಾಲಯ ರಾಯಬಾಗ್ ಕಳಿಸ್ಕೊಡ್ತಾರೆ. ಅದಕ್ಕೆ ಉತ್ತಾರ ಮುಂದಿನ ಪ್ರೊಸೆಸ್ ಆಗ್ಬೇಕದ. ಇನ್ನು ಒಂದು ದಿವಸ ಒಂದು ತಾಸು ಆಗಿರೋ ಉತ್ತಾರ ಆಗಿರೋದು ಅದು. ಇಮಿಡಿಯೇಟ್ ನಮಗೆ ಗೊತ್ತಾಯ್ತು, ಕಾನೂನು ನೆರವು ಕೇಳಿ ನಮ್ಮ ಹತ್ರಕ್ಕೆ ಬಂದರು. ನಾವು ಇಮಿಡಿಯೇಟ್ ಅದನ್ನ ಆ್ಯಕ್ಷನ್ ತೊಗೊಂಡೇವ್ರಿ. ಈಗ ಅಲ್ಲಿ ತಕರಾರು ಅರ್ಜಿ ಇಟ್ಟಿವಿ, ಅದು ಕಂಪ್ಯೂಟರ್ ಒಳಗಡೆ ಅದು ಉತ್ತಾರ ಪಹಣಿ ಪತ್ರಿಕೆ ಪ್ರೊಸೆಸ್ ಬಂದಾಗೈತಿ. ಇಲ್ಲಿ ಮ್ಯಾಲೆ ಬಂದು ನಾವು ಕೇಳಲಾಗಿ ಇದು ಹಾರಿಕೆ ಉತ್ತರ ಕೊಟ್ಟರು, ನಮ್ಮ ಹತ್ರ ಇಲ್ಲ, ನಾನು ಆ ದಿವಸ ಇಲ್ಲ, FIR ಮಾಡ್ತೀನಿ, ನೋಡ್ತೀನಿ, ಸಾಯಂಕಾಲ ಕೆಳಗೆ ಮ್ಯಾಲ ಇದು ನಡೆದೈತಿ. ಅದಕ್ಕೆ ಒಂದೇನು ನಾ ಕರೆ ಕೊಡೋದ, ಪ್ರಜ್ಞಾವಂತ ಯುವಕರದಾರ ಇಂಥವ್ರೆಲ್ಲ, ಇವ್ರು ಹೋರಾಟಗಾರ ಮಾಡ್ತಾರೆ, ಎಷ್ಟೋ ಜನ ಅಮಾಯಕರು ಇರ್ತಾರೆ. ನೀವು ಧ್ವನಿಯಾಗಿರ್ರಿ, ನಿಮ್ಮ ಹತ್ರಕ್ಕೆ ನಾವು ಇರ್ತೀವಿ, ಕಾನೂನು ನೆರವು ಏನೋ ಬೇಕಂದ್ರೆ ನಾವು ಆಲ್ವೇಸ್ ಇರ್ತೀವಿ ಅಂತ ಹೇಳ್ತಾ ಈ ನ್ಯಾಯಕ್ಕೋಸ್ಕರ ಇವತ್ತಿನ ಏನು ಹೋರಾಟದ ಭಾಗಿಯಾಗಿರಿ ಎಲ್ಲ ನಿಮಗೆಲ್ಲ ವಂದನೆಗಳು ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ.
ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ್ ಅವರನ್ನು ಕೇಳಿದರೆ, ನಾನು ಆ ದಿನ ಇರಲಿಲ್ಲ, ಬೇರೆ ಅಧಿಕಾರಿ ಇನ್ಚಾರ್ಜ್ ಮೇಲೆ ಇದ್ದಾಗ ನಡೆದಿದೆ ಎಂದು ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಸಬ್ ರಿಜಿಸ್ಟರ್ ಕಚೇರಿಯ ಅಧಿಕಾರಿಗಳು ಒಳ ಒಪ್ಪಂದ ಮಾಡಿಕೊಂಡು ನನ್ನ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಎಂದು ಅಜ್ಜಿ ಯಲ್ಲವ್ವ ಕಬ್ಬೂರಿ ರಾಯಬಾಗ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅಧಿಕಾರಿ ವಿರುದ್ಧ ಗಲಾಟೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಪತ್ರಕರ್ತರು ವಿಡಿಯೋ ಮಾಡುತ್ತಿದ್ದಾಗ ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ್ ಪತ್ರಕರ್ತರಿಗೆ ನಾಲಿಗೆ ಹರಿಬಿಟ್ಟು ತನ್ನ ಸಿಬ್ಬಂದಿಗಳಿಂದ ಮೊಬೈಲ್ನಲ್ಲಿ ವಿಡಿಯೋ ಮಾಡುವುದಕ್ಕೆ ಮುಂದಾಗಿದ್ದಾರೆ.
ಒಂದು ಅರ್ಜಿ ಕೊಡ್ರಿ.
ಅಲ್ಲೇ
ಇದು ನಾ ಮಾಡಿಲ್ಲ. ಒಂದ್ಸಲ ಎಲ್ಲ ವಿಡಿಯೋ ಮಾಡ್ಕೋ ವಿಡಿಯೋ ಮಾಡ್ಕೋಪ.
ಎಲ್ಲಿ ನಾ ಮಾಡತ್ತಂತ.
ಯಾಕಂದ್ರೆ ನೀವು ಮೊದ್ಲು ಆಗ್ಬೇಕು. ನೀವು ಬೇಕಂತ ಹೇಳ್ತೀನಿ.
ಗಪ್ರಿ, ಮಾತಾಡ್ಬಾರ್ದು, ದಂಡಿಗೆ ಮಾಡ್ರಿ, ಅನ್ನೋ ಉಪಯೋಗ ಇಲ್ಲ.
ನೀವು ಬೇಕಂತ ಹೇಳ್ತೀನಿ. ನೀವು ಬೇಕಂತ ತಗೋರಿ. ಅವ್ರ ಪಾಪ ಅವ್ರ ತೊಂದರೆ ಆಗಿತ್ತು ನೋಡುವ ಅಂತ ಕಣ್ಣೀರ್ ಹಾಕ್ಸ್ಬೇಡ್ರಿ. ಏನ ನೋಡ್ರಿ, ಇದ ನಾ ಇರದಾಗ ಆಗಿತ್ತು. ಇದಕ್ಕೆ ಸೈನ ಮಾಡಿಲ್ಲ.
ಮಾಡಿಲ್ಲ ಸರ್.
ನಾ ಮಾಡಿಲ್ಲ. ಹೇಳ್ತೀನಿ ಕೇಳಿ. ಇದಕ್ಕೆ ಪ್ರೊಸೀಜರ್ ಐತಿ. ನೀವು ಒಂದು ಅರ್ಜಿ ಕೊಡ್ರಿ, ನಾ DR ಕೊಡ್ತೇನೆ. ಇದನ್ನ ಕ್ಯಾನ್ಸಲೇಷನ್ ಮಾಡ್ಸೋದು, ಅವ್ರ ಮೇಲೆ FIR.
ಆಯ್ತು ಸರ್, ಮಾಡಿ ಸರ್.
ನಾ ಇದ್ದಾಗ ಆಗಿಲ್ಲ. ಒಂದು
ಸರ್ ಯಾರಿದ್ರು?
ಇನ್ಚಾರ್ಜ್ ಇದ್ದಾರೆ.
ಇಲ್ಲಿ ಯಾರು ಹೆಸರು?
ಇನ್ಚಾರ್ಜ್ ಯಾರಾದ್ರು ನೋಡ್ತಾ ಅವತ್ತಿನ ನೋಡ್ತಾ, ಅದೇನಿಲ್ಲ. ನಾ ಇದ್ದಾಗ ಆಗಿಲ್ಲ. ಈಗ ಆಗಿತ್ತು, ನಾನು ಈಗ ಸದ್ಯ ಹೇಳ್ತಿದ್ದೆ. ನಾ ಅದಕ್ಕೆ ಕೇಳಿದ್ನಿ ಅದೇ ನನಗೆ ಗೊತ್ತಿಲ್ಲ, ಅವತ್ತು ಯಾರಿದ್ರು ಏನಿದ್ರು ಸಹಿ ಮಾಡಿರ್ತಾರ. ಎಲ್ಲ ನೀವು ಅರ್ಜಿ ಕೊಟ್ರೆ ಎಲ್ಲ ಕೊಡ್ತಾರೆ. ಬಿಟ್ಟು ಪತ್ರ ಆಗೈತಿ ಅಂತೇಳಿ ಫ್ಯಾಮಿಲಿ ಒಳಗೆ ಏನೋ ಒಂದು ಡಿಸ್ಪ್ಯೂಟ್ ಕೊಟ್ಟಾರ, ಅಳಗವಾಡಿದ್ರಿ.
ಸರ್, ಯಾವ್ದು ಅದು? ಹಾಂ.
ಸೊ ಅವತ್ತು ಸಹಿ ನೋಡ್ರೆ ನಾನು ಇರಲಿಲ್ಲ, ನಾ ಇರಲ್ದಾಗ ಆಗೈತಿ, ನಾ ಇದ್ದಾಗ ಆಗಿಲ್ಲ. ಸೊ ಇನ್ಚಾರ್ಜ್ ಇದ್ದವರು ಅದು ಅವತ್ತಿನ ಡೇಟ್ ತಗೊಂಡು ನಾವು ಯಾರಿದ್ರು ಏನಿದ್ರು ಅದು ನೋಡ್ತೀವಿ. ಪ್ಲಸ್ ಯಾರ ಕಡೆ ತಗೊಂಡ್ರೆ ಅವ್ರ ಮೇಲೆ ನಾವು FIR ಆಗ್ತೀವಿ.
FIR ಆಗತ್ತೆ ರೀ?
ಅಯ್ಯ ಆಗತ್ತೆ.
ಸರ್, ಅವ್ರ ಹೆಸರೇನು ರೀ ಅಜ್ಜಿ ಅವರು?
ಅಜ್ಜಿಯವ್ರ ಹೆಸರು ಯಲ್ಲವ್ವ ಸಿದ್ದಪ್ಪ ಕಬ್ಬೂರಿ.
ಹಾಂ, ಅಳಗವಾಡಿ ಅಲ್ರಿ?
ಸರ್, ಆಧಾರ್
ಅಳಗವಾಡಿ ಆಸ್ತಿನೂ ಅಳಗವಾಡಿ.
ಎಷ್ಟು ಗುಂಟೆ ಐತೆ ಸರ್?
ಸರ್, ಮಾಡ್ಕೊಂಡ್ರೆ ಹೆಸರು ಹೇಳ್ರಿ.
24, 12 ಗುಂಟೆ ಐತೆ ನೋಡ್ರಿ.
12 ಗುಂಟೆ ರೀ ಸರ್.
ಸರ್, ಯಾರ ಹೆಸ್ರ ಮ್ಯಾಗ ಆಗೈತ್ರಿ ಅದು?
ಎಲ್ಲವ ಸಿದ್ದಾರ ಕಬ್ಬೂರಿ ಕೊಟ್ಟವ್ರಿ.
ಹಾಂ.
ವಿಠಲ್ ಹಳ್ಳೂರು ತೊಗೊಂಡವ್ರು.
ತೊಗೊಂಡವ್ರು, ಓಕೆ.
ಇದು ಅಳಗವಾಡಿ ಆಸ್ತಿ.
ಸರ್, ಅವಾಗ ಸ್ಕ್ಯಾನ್ ಮಾಡೋ ಟೈಮ್ದಾಗ ರೀ ಆಧಾರ್ ಕಾರ್ಡ್ ಚೆಕ್ ಮಾಡಂಗಿಲ್ಲ ಸರ್?
ಸರ್, ತಮ್ಮ ಹೆಸರು?
ಅದಕ್ಕೆ ಮಾಡಿರ್ತಾರ, ತೆಗೆದು ನೋಡ್ತಾರಲ್ಲ. ಈಗ ನಾವು ತೆಗಿಸಿ ನೋಡ್ತೀವಿ, ಎಲ್ಲ ಕಡೆ ನಮ್ಮ ತೆಗ್ ಪ್ರೂಫ್ ಇರ್ತದೆ.
ಹಾಂ, ಆಧಾರ್ ಕಾರ್ಡ್
ಇವ್ರು ಒಂದ್ ಸೈಡ್ ಅತ್ತಾರ, ಈಗ ಇನ್ನೊಂದ್ ಸೈಡ್ ನಾವು ನಮ್ಮ ಆಫೀಸ್ನಾಗ ಏನು ಡಾಕ್ಯುಮೆಂಟ್ಸ್ ತೆಗೆದು ನೋಡ್ತೀವಿ.
ಹಾಂ ಹಾಂ
ಕರೆ ಇತ್ತಂದ್ರೆ ಓಕೆ, ಅದು ನಿಮಗೂ ಹೇಳ್ತಿಲ್ಲ, ಕರೆ ಇತ್ತು ಸುಳ್ಳು ಇತ್ತು, ನೀವು ನಮಗೆ ನೀವು ಇರತ್ತಿರಲ್ಲ, ನಾವೇನು ಇದು ಮಾಡಂಗಿಲ್ಲ.
ಇರ್ತೇವೆ ಸರ್, ಖರೆ ಅವಾಗ ಗೊತ್ತಾಗ್ಲಿಲ್ಲ ರೀ.
ನಿಮ್ಗೆ ಕರ್ದ ಹೇಳ್ತೀವಿ, ನಿಮ್ಮೆಲ್ಲ ಕರ್ದ ಹೇಳ್ತೀವಿ, ಏನಾಗೈತೆ ಕರ್ದ ಹೇಳ್ತೀವಿ.
ಸರ್ ಸರ್ ತಮ್ಮ ಹೆಸರು?
ನನ್ನ ಹೆಸರು ರವಿ ಅಂತ ಹೇಳಿ, ಸಬ್ ರಿಜಿಸ್ಟರ್ ರಾಯಬಾಗ್.
ಓಕೆ.
ಅಷ್ಟೇ ಅಲ್ಲದೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲ್ಲಾಳಿಗಳ ಹಾವಳಿ ನಿರಂತರ ಇದ್ದರೂ ಸಹ ಸಂಬಂಧಪಟ್ಟ ಮೇಲಾಧಿಕಾರಿಗಳು ತಮಗೆ ಸಂಬಂಧವೇ ಇಲ್ಲ ಎಂಬಂತೆ ಜಾಣಕುರುಡರಾಗಿದ್ದಾರೆ. ಇನ್ನು ಈ ಅಜ್ಜಿ ತನ್ನ ಜಮೀನು ನನ್ನ ಹೆಸರಿಗೆ ಆಗುವವರೆಗೂ ಈ ಕಚೇರಿ ಬಿಟ್ಟು ಕೊಡುವುದಿಲ್ಲ ಎಂದು ಹೇಳಿದ್ದಾರೆ. ಇಂತಹ ಅಧಿಕಾರಿಗಳು ಬಡ ಹಾಗೂ ಅನಕ್ಷರಸ್ಥ ಜನರನ್ನು ರಾಜಾರೋಷವಾಗಿ ಯಾಮಾರಿಸುತ್ತಿದ್ದು, ಸದ್ದಿಲ್ಲದೆ ನಮ್ಮಲ್ಲಿಯೂ ಬಿಹಾರ್ ರೀತಿಯಲ್ಲಿ ಘಟನೆಗಳು ನಡೆಯುತ್ತಿವೆ ಎಂಬುದು ಬೇಸರದ ಸಂಗತಿಯಾಗಿದೆ. ಎಸಿ ಕೆಳಗೆ ಕೂತು ಸರ್ಕಾರದ ಸಂಬಳ ಪಡೆದರು ಅಧಿಕಾರಿಗಳು ಗಿಂಬಳಕ್ಕಾಗಿ ರಾಜಾರೋಷವಾಗಿ ಬಡ ರೈತ ಹಾಗೂ ಅನಕ್ಷರಸ್ಥರನ್ನು ಯಾಮಾರಿಸುತ್ತಿರುವ ಇಂತಹ ಅಧಿಕಾರಿಗಳ ಮೇಲೆ ಮೇಲಾಧಿಕಾರಿಗಳು, ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ಸಿಟ್ಟು ನಮಗೂ ಅರ್ಥ ಆಗತ್ತೆ. ಯಾರಾಗಲಿ ಜಮೀನು ನಮ್ದು ಆದ್ರೂ ನನಗೂ ತ್ರಾಸ ಆಗತ್ತೆ. ಯಾರಾಗಲೂ ಹಂಗೆ ಹೇಳ್ತೀವಿ.
ಹೌದು ಸರ್. ಅದು ಹಿಂದೆ ಐತೆ ಸರ್. ಇದು ಈಗ ಹಚ್ಚಿದ್ವಿ ಸರ್, ಜೆರಾಕ್ಸ್ ಈಗ ಹಚ್ಚಿದ್ವಿ ಸರ್.
ಅದೇ ಈಗ
ಸರ್, ಅಂಥವು ಇನ್ನೂ ಎಷ್ಟು ಪ್ರೊಸೆಸಿಂಗ್ ಅದಾವ?
ಈ ಸುಮ್ಮ ಮತ್ತೆ ಮಾತಾಡೋಣ, ಓದಾತಾರ ಓದಾತಾರ ಗೊತ್ತದ
ನೀ ಗಪ್ ತಮ್ಮ ಅವ್ರು ಗಪ್ ಒಂದೀಟು ಗಪ್ ನೀ ಹೋಗುವಾಗ ಹೇಳಿ ಹೋಗುನ್ ಗಪ್ಪ ಅವ್ನಿಗೆಲ್ಲ ಎಲ್ಲ ನಾವು ಹೆಂಗೆ ಏನೈತೆ ಅದನ್ನೆಲ್ಲ ಹೇಳಿ ಹೋಗುನು.
ಸರಿ.
ಅದು ಇದು ಕೊಡ್ರಿ ಒಂದು ಅರ್ಜಿ,
ಅದ್ರ ನಮ್ಮ ಮ್ಯಾಗಿಂದ.
ಒಂದು ರಿಸಿಪ್ಟ್ ಕೊಡ್ರಿ.
ಇದು ಇಟ್ಕೋರಿ, ಸಹಿ ಮಾಡಿ ರಿಸೀವ್ ಕೊಟ್ಟನಿ.
ಹ್ಞೂ
ಹಾಂ, ಇನ್ನು ಇದ್ರ ಮೇಲೆ ಬರ್ರಿ ಮುಂದಿನ.
ಚಿಕ್ಕವನ್ ಹಚ್ಚಂದ್ರಿ.
ಇಲ್ಲ ಸರ್, ಇದು ನೀವು ಇಲ್ಲಿ ಕೊಡ್ಬೇಕು ಸರ್.
ಅದು ನಿಮ್ಗೆ ಇಟ್ಕೋರಿ.
ಅದು ಇಟ್ಕೋರಿ, ನಿಮ್ದಾಗ ಇಟ್ಕೋರಿ, ನಿಮ್ದಾಗ ಇಟ್ಕೋರಿ.
ಅದು ಯಾರು ಮಾಡ್ಯಾರು ಏನು ಮಾಡ್ಯಾರು ಕಾಗದದಿಂದ ನಾವು ತೆಗೆದು ನೋಡ್ತೀವಿ.
ಹ್ಞೂ ಸರ್.
ಬರೀ ನೀವು ಹೇಳಿದ ಮೇಲೆ ನಾವು ಕೇಳಂಗಿಲ್ಲ.
ಹ್ಞೂ ಸರ್.
ಏನ್ರಿ, ನೀವು ಹೇಳಿದ್ರು ನಾವು ಕೇಳಂಗಿಲ್ಲ.
ಹ್ಞೂ
ಬರೀ ನಾವು ಒಂದು ಸೈಡ್ ನಾವು ಇನ್ನೂ ನೋಡಂಗಿಲ್ಲ, ಎರಡು ಸೈಡ್ ನೋಡಿ ಅದೇನೈತಿ ನೋಡಿ.
ಹ್ಞೂ ಸರ್. ಇಲ್ಲ, ಆಧಾರ್ ಸಂಖ್ಯೆ, ಆಧಾರ್ ಸಂಖ್ಯೆ ಬರ್ತೈತೆ.
ಕರೆ ಕರೆ ಏನಾರ ಆಗಿತ್ತಂದ್ರೆ FIR ಆಗ್ತೀವಿ. ಆಧಾರ್ ಕಾರ್ಡ್ ನಂಬರ್ ಈಗ ಒರಿಜಿನಲ್ ಇಲ್ಲಿ ಬರ್ದು ಇಟ್ಕೊಂಡೇನಿ ನೀವು ಕೊಟ್ಟಿದ್ದು.
ಇಲ್ಲ, ಅವ್ರದ್ದು ಐತೆ ನೋಡಿ ಸರ್.
ಅವ್ರ ಪೇಪರ್ಸ್ದಾಗ ಆಧಾರ್ ಕಾರ್ಡ್ ನಂಬರ್ ನೋಡ್ರಲ್ಲ.
ಆಧಾರ್ ಸಂಖ್ಯೆ ಐತೆ ನೋಡಿ ಸರ್.
ಹ್ಞೂ, ಅದ ಬೇರೆ 1225 1255 ಐತಿ, ಇದ್ರಾಗ 0843 ಐತಿ.
ಹಾಂ, ಆಧಾರ್ ಸಂಖ್ಯೆ ಬರ್ತೈತಿ. ಹಾಂ,
ನಿಮ್ಮ ಹೆಸ್ರೇನು ರೀ?
ನಾವು ತರ್ತನ್ರಲ್ಲ ಈಗ ಬರ್ಲಿ.
ಹಾಂ, ಯಾವ ಊರು ರೀ? ಹಾಂ, ನಿಮ್ಮದು ಅವ್ರದ್ದು ಕೂಡಿ ಐತೇನು ರೀ?
ನೀನು ಅಲ್ಲಿ ಅಲ್ಲಿ
ನಿಮ್ಮದ ಇವ್ರದ್ದು ಕೂಡಿ ಐತಿ ಜಮೀನ? ನಿಮ್ಮದು 12 ಗುಂಟೆ ಬರ್ಸ್ಕೊಂಡಾರ.
ನಮ್ಮಪ್ಪ ಇವರಪ್ಪ ಅಣ್ಣ ತಮ್ಮ ರೀ.
ಹಾಂ,
ಏನ್ರಿ, ಅವರು ಬೇರೆ ಆಗ್ಯಾರಿ, ನಾವು ಬೇರೆ ಆಗಿದ್ದೀವಿ. ಅವ್ರ ಪಾಲಾನು ಹೊಡ್ಕೊಂಡಾರು, ನಮ್ಮ ಪಾಲಾನು ಮಾಡ್ಕೊಂಡಾರು.
ನಿಮ್ಮದು ಉತ್ತಾರ ಇದನ್ನಾಗೈತೆ, ಬೇರೆ ಕಡೆ ತಗೊಂಡಾರ.
ನಿಮ್ಗೆ ಇಬ್ರು ಮಂದಿಗೆ ನಿನ್ನೆ ಗೊತ್ತಾಗಿತ್ತು.
ನಿನ್ನೆ ಗೊತ್ತಾಗಿತ್ತು ನಮ್ಗೆ. 4 ಆದ್ರೆ ಗೊತ್ತಾಯ್ತು. ನನ್ನ ಮೊಮ್ಮಗ ಯಾವ ರಾಯ್ಬಾಕ್ ಹೋಗುನು ಸಜ್ಜಾಗಂದ DCP ಹೊಡ್ಯಾಕತ್ತಿದ್ದ. DCP ಬಿಟ್ಟು ಬಂದಾನು, ನನ್ನ ಗಾಡಿ ಮೇಲೆ ತಗೊಂಡ್ ಬಂದ್ರಿ. ಗುಂಡ್ಯಾಗ ಗುಡ್ಡ ಬಡಿತು ನಾವು.
ಒಟ್ಟಾನೆ ಅದು ಹೊಡೆ.
ನಮ್ಮ ಅಪ್ಪನ ಭೂಮಿ ಹಂಗ ಬಿದ್ದೈತೆ, ಹಾದಿ ಮೇಲೆ ಬಿದ್ದೈತೆ. ನಾವು ಒಬ್ಬಾಕಿ ನಮ್ಮ ಅವ್ವನ ಹೊಟ್ಟಿ ನಮ್ಮ ಅಪ್ಪನ ಹೊಟ್ಟಿಲಿ ಗುಂಡಿ ಕಟ್ಟಿ ಕರೆಸ್ರಿ ಇಲ್ಲಿ, ಯಾರಾದ್ರೂ ಕರೆಸ್ರಿ, ಬೇಕಾದ್ರೆ ಕರ್ಸಿ ಇಲ್ಲಿ.
ಯಾರು ಬೇಕಾದ್ರೆ ಬರ್ರಿ, ಬಿಡೋದು ಬೇಡ, ಹೊಟ್ಟೆ ಬಿಡೋದು ಬೇಡ. ದರ್ರಿ ಕುಂಡು.
ಹಂಗ ಬರ್ತೈತೆ ಅದ.
ಜಾಗ ಎಟ್ಟ ತಾಯಿ?
ಅದು
ಅಲ್ಲಿ ನಾನು ಹಳೆಯನ್ ಕೇಳಪ್ಪ, ಎಷ್ಟೈತೆ ನನ್ನ ತಲೆಯಾಗಿಲ್ಲ.
ಏ, ಜಾಗ ಎಟ್ಟೈತ್ರಿ?
ಎಷ್ಟೈತೆ ಪೂಜಾರಿ ಗೊತ್ತೈತಿ ನೋಡ್ರಿ.
ಆ ಜನ ಹೇಳಲ್ಲ, ಮುಂದುವರಿ ಹೇಳಿ ಜರ. ಜಾಗ ಎಟ್ಟೈತ್ರಿ ಅದ?
ಈ ಕಡೆ ಬರ್ರಿ.
ಇದು 12 ಗುಂಟೆ, 12 ಗುಂಟೆ.
12 ಗುಂಟೆ ನಾನು ಭೂಮಿ ತಿನ್ಬೇಕತ್ತ ನಾವು. ಅವ್ನು ಮೀಸಾಕ್ ಮಣ್ಣು ಬೀಳ.
ಮಾತಾಡ ನೀ.
ಹಾ, ಮೀಸಾಕ್ ಮಣ್ಣು ಬೀಳ ಅವಂಗ. ನಾನ್ ಯಾಕೆ ತಿಂತಾನ?
ಯಾವ ಊರು ರೀ?
ಇದು ಅಳಗೋಡಿ ರೀ.
ಏನಾಗಿತ್ತು ರೀ?
ಗುಂಡಿ ಕರಿತೈತೆ ಅದ.
ಇದ್ರಿ ದೋನ್ ನಂಬರ ಮಾಡಿ ಒಬ್ಬ ಬೇರೆದವ್ರ ಆಧಾರ್ ಕಾರ್ಡ್ ಕೊಟ್ಟ, ಬೇರೆದವ್ರ ಇದ್ರ ಕೊಟ್ಟ, ತಂಬು ಕೊಟ್ಟ, ಹಾಕಿಬಿಟ್ಟು ಪತ್ರ ಮಾಡ್ಯಾರ.
ಹಾಂ ಹಾಂ, ಏನು ಹೆಸರು ರೀ? ಐ ಹೆಸ್ರು ಏನು?
ಪ್ರವೀಣ, ನವೀನ್ ಫೋನ್ ಉಮೇಶನ್ ಆಚಾರ.
ಎಲ್ಲವ ಸಿದ್ದಪ್ಪ ಕಬೂರಿ.
ಎಲ್ಲವ ಸಿದ್ದಪ್ಪ ಕಬೂರ ರೀ.
ಕಬೂರಿ ಮಾಡ್ಕೊಂಡವ್ರು.
ಆಳ್ಗುಡಿ ಏನು ರೀ ಮಾಡ್ಕೊಂಡವ್ರ ಹೆಸರು ರೀ?
ಅಳಗೋಡಿ. ವಿಠಲ್ ಲಕ್ಷ್ಮಣ ಹಳ್ಳೂರಿ.
ಹಲೋ ರೀ.
ಹಳ್ಳೂರಿ.
ಯಾವಾಗ ಆಗೈತೆ ರೀ ಅದು?
ಇದು ರೀ ಡೇಟ್ ರೀ ಒಂದು ಇರ್ತಾ ಬರ್ತದೆ 20 ದಿವಸ ರೀ, ಒಂದು ತಿಂಗಳ ತನಕ ಆಗಿರ್ಬೇಕು.
ಒಂದು ತಿಂಗಳೊಳಗೆ ಆಗೈತೇನು ರೀ?
ಹಳ್ಳೂರಿ ಮಾಡ್ಕೊಂಡು
ಈ ಸರ್ ಇಲ್ಲ ಆಗಿರೇನು ರೀ ಅವಾಗ?
ನೀವು ಸರ್ ಇಲ್ಲ ಆಗಿದ್ದದ್ರಾಗ
ಇಲ್ಲ, ಇವ್ರು ಯಾರೋ ಅವ್ರು ಇಲ್ಲ ಆಗಿರತ್ತೆ ಹೇಳ್ತಾರೆ.
ಇಲ್ಲ ಆಗ್ಯಾರ.
ಅವ್ರು ಹೇಳ್ತಾರೆ ಇಲ್ಲ ಅಂತ ಹೇಳ್ತಾರೆ, ಬೇರೆದವ್ರು ಇನ್ಚಾರ್ಜ್ ಇದ್ದಾಗ ಮಾಡ್ಕೊಂಡಾರ ಹೇಳ್ತಾರೆ.
ಈಗ ಹೇಳಿರ ಅವ್ನು ಇಲ್ಲ ಅಂತ ಹೇಳ್ರಿ ಅವ್ನು.
ಹಾಂ ಹಾಂ ಹಾಂ
ಅದ್ರಾಗ ಅಧಿಕಾರಿಗಳು ಬೇಜವಾಬ್ದಾರಿ ಐತಿ. ಯಾಕಂದ್ರೆ ಅಲ್ಲಿ ಆಧಾರ್ ಕಾರ್ಡ್ ಅವರ ಸ್ಕ್ಯಾನ್ ಮಾಡ್ತಾರೆ, ಅವ್ರಿಗೆ ಗೊತ್ತಾಗ್ತೈತೆ.
ಹಾಂ ಹಾಂ ಒಂದು ಅಣ್ಣತಮ್ಮರ್ಗ ಹಕ್ಬಿಟ್ಟು ಪತ್ರಕ ಎಲ್ಲರೂ ಕೇಳ್ತಿರ್ತಾರೆ, ಹಕ್ಬಿಟ್ಟು ಪತ್ರಕ ಎಲ್ಲರೂ ಕೇಳ್ತಿರ್ತಾರು.
ಇದ್ರಾಗ ಅಧಿಕಾರಿಗಳು ಶಾಮಿಲ್ ಅದಾರ ಅಂದಂಗೆ ಐತ್ರಿ.
ಹಾಂ,
ಇಂಥವಂತ ಇವ ಹಂಗ ಒಳಗೆ ಹೋಗ್ತಿರ್ತಾವ.
ಆ ಇಲ್ದನ ಸಹಿ ಆಗೈತ್ರಿ ಅದ.
ಹಾಂ ಹಾಂ
ಹ್ಞೂ ಆಯ್ತಾ, ಸಹಿ ಆಗೈತ್ರಿ. ಯಾಕ ಸಹಿ ಆಗ್ತತಿ.
ಇದು ಆಗಿರಿ ಒಂದು 20.
ನಮ್ಗೆ ನಿನ್ನೆ ನಾಳೆ ಐತ್ರಿ ಅದು.
ನಿನ್ನೆ ಸಂಜೆ 4 ಗಂಟೆ ಗೊತ್ತಾದ ಬಳಿಕ ನಾವು
ನೀವು ಬಂದಿಲ್ಲಾಗಿರಿ ಸಹಿ ಮಾಡಕ್ಕೆ?
ನಾವ್ ಇಲ್ಲ ಯಪ್ಪ, ನಾವು ಹಾದಿಗೆ ನಾವು ಊರು ಎಂತಾದೈತಿ, ಊರು ಗೊತ್ತಿಲ್ಲ ಯಪ್ಪ, ನನಗೆ ಮೋತಿ ಗೊತ್ತಿಲ್ಲ, ನನ್ನ ಮನ್ಯಾಗ ಉಕ್ಕೊಂಡಿರ್ತನು.
ಹ್ಞೂ ಹ್ಞೂ. ನಿಮ್ಮ ಹೆಸರು ರೀ?
ನನ್ನ ಹೆಸರು ಎಲ್ಲವಪ್ಪ.
ತಮ್ಮ ಮಾತಾಡ ವಿಷಯ
ವಿಷಯ ಬಿಡಿಸಿ ಹೇಳ್ರಿ ಅವಾಗ. ವಿಷಯ ಬಿಡಿಸಿ ಹೇಳ್ರಿ.
ಸರ್
ಇಲ್ಲಿ ದಿನ ಒಂದ್ 100 ತಾಳಾಕವ್.
ಅದು ಮಾಡುತ್ತ ಗೊತ್ತಾಗ್ತೈತ್ರಿ ಸರ್.
ಸರ್ ಸರ್ ಈಗ ನಿದ್ರ ನಿದ್ರ ನಿದ್ರ.
ಯಾರು ಮಾಡ್ಯಾರ ನಿಂಗ?
ಅಲ್ಲ, ವಿಷಯ ಬಿಡಿಸಿ ಹೇಳ.
ಯಾರು ನೀ ಹೇಳು, ಸಮಾಧಾನ ಹೇಳ.
ಎಕ್ದಮ್ ಹ್ಯಾಂಗೆ ಕೇಳ್ಬೇಡ್ರಿ, ವಿಷಯ ಬಿಡಿಸಿ ಹೇಳ, ಏನಾಗೈತೆ?
ಸುಮ್ಮನೆ 90 ಡಿಗ್ರಿ ಬರಬೇಡ.
ಸರ್
90 ಡಿಗ್ರಿ ಆಗಲ್ಲ ಸರ್.
ನನಗ ಮೊದಲು ಸಮಾಧಾನ ನೀ ಹೇಳ,
ಏ ನಿದ್ರು ಸರ್ ಸರಿ
ಏ ಗಪ್ ಶಿವಪ್ಪ ಬಿಟ್ಟ.
ನೀ ಹೇಳು, ಆಮೇಲೆ ಏನೈತೆ ನಾ ಹೇಳ್ತಾನೆ.
ಸರ. ಇದ ಎಲ್ಲವ್ವ ಸಿದ್ದಪ್ಪ ಕಬ್ಬೂರಿ ಹಳ್ಳೂರು ಇಟ್ಟರ್ ಭೂಮಿ.
ಯಾರು ಎಲ್ಲವ?
ಹಾಂ, ಎಲ್ಲವ್ವ ಸಿದ್ದಪ್ಪ ಕಬ್ಬೂರಿ. ಇವ್ರ ಆಧಾರ್ ಕಾರ್ಡ್ ಇಲ್ಲ, ಇವ್ರದ ಒಂದು ಇದ್ರ ಚೀಟಿ ಇಲ್ಲ, ಗುರುತಿನ ಚೀಟಿ ಇಲ್ಲ ಮತದ ಒಂದ್ರಿ.
ಬೇರೆ ಕಡೆ
ಇದು ನಕಲಿ ಮಾಡ್ರಿ ತಂದ ಇವ್ರು ಸಹಿ ಮಾಡ್ರಿ.
ಹೇಳ, ಸಮಾಧಾನ. ಒಬ್ರು ಮಾತಾಡ್ತಾರೆ, ಸಮಾಧಾನ ತಗೋ.
ನಕಲಿ ಮಾಡಿಸ್ರಿ, ಸಹಿ ಮಾಡಿಸ್ರಿ, ಹಕ್ಬಿಟ್ಟು ಪತ್ರ ಮಾಡಿಸ್ಕೊಂಡಾರ. ನಿಮ್ಮ ಆಫೀಸ್ದಾಗ ಆಗೈತೆ ಸರ್. ಇದು ಹೆಂಗೆ ಹೇಳ್ರಿ ಸರ್?
ಇವ್ರು ಎಲ್ಲವ ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ನಾವು ಬಂದಿಲ್ಲ, ನಾವು ಸಹಿ
ನೀವು ಏನ್ರಿ ಎಲ್ಲವ?
ಎಲ್ಲ ಇವ್ರ ಇವ್ರ ಇವ್ರ
ಮಾಡಿ ಬಂದಿಲ್ಲ.
ಸರ್ ನೋಡ್ತಾನೆ.
ಹಾಂ, ನೋಡ್ರಿ ಇವ್ರ. ತಡಿ ತಡಿ.
ಕೇಸ್ ಮಾಡ್ತಾರ್ರಿ ಒಂದು ಸುಮ್ಮನೆ ಆಗೋದು.
ಇಲ್ಲಿ ಕೇಸ್ ಮಾಡೋಣ, ನೀವು ತಲೆ ಕೆಡಿಸ್ಕೊಬೇಡ್ರಿ. ನಾವು ಕೇಸ್ ಮಾಡಕ್ಕಾಯ್ತೀವಿ ಇಲ್ಲಿ.
ಹಾಂ, ಅದ್ರಲ್ಲ ತಂಬ್ರ ಹೆಂಗ್ ಕೊಟ್ರಿ?
ಅದ
ಏನಿದ್ರು.
ಏ ಗಪ್ಪ ಒಂದಿಟ ಗಪ್ಪ ಶಿವ.
ತಮ್ಮ, ನಾವ ಈಗ ನಮಗ ಗೊತ್ತೈತಿ ಏನ ಕೇಸ್ ಮಾಡೋದ್ರ ನಾನೇ ಕೇಸ್ ಮಾಡ್ತಾನೆ. ನಾನು ನೋಡತಕ್ಕ ಸಮಾಧಾನ ತಗೋರಿ ಅಷ್ಟೇ.
ಆತು ಗಪ್ಪ ಯಪ್ಪ, ಒಂದಿಟ ನೀ ಗಪ್ಪ ಶಿವ ಶಿವನ್ ಗಪ್ಪ.
ಅದನ್ನ ನೀವು ಹೇಳ್ಬೇಡ್ರಿ. ಏನ್ ಮಾಡ್ಬೇಕು ನಾ ಮಾಡ್ತೀವಿ, ಅದೇನಿಲ್ಲ. ತಪ್ಪಿದ್ದ ತಿಳ್ಕೊರಿ, ಇವತ್ತೇ FIR ಆಗ್ತದೆ.
Punch ನ್ಯೂಸ್ಗಾಗಿ ರಾಯಬಾಗ್ದಿಂದ ಸಂಜಯ್ ಬ್ಯಾಕುಡೆ.